ಶ್ರೀ ಸುದರ್ಶನ ಚಕ್ರ ಯುವಕ ಮಂಡಳಿ ವತಿಯಿಂದ ಪ್ರತಿಷ್ಠಾಪಿಸಿದ ಹಿಂದೂ ಮಹಾಗಣಪತಿ ಸನ್ನಿಧಿಯಲ್ಲಿ ಲಕ್ಷ ದೀಪೋತ್ಸವ. ಗದಗ ನಗರದ ವೀರಶೈವ ಲೈಬ್ರರಿ ಬಳಿಯಲ್ಲಿ ಶ್ರೀ ಸುದರ್ಶನ ಚಕ್ರ ಯುವಕ ಮಂಡಳಿ ವತಿಯಿಂದ ಪ್ರತಿಷ್ಠಾಪಿಸಿದ 21 ದಿನಗಳ ಕಾಲ ಪೂಜಿಸಲ್ಪಡುವ ಹಿಂದೂ ಮಹಾಗಣಪತಿ ಸನ್ನಿಧಿಯಲ್ಲಿ ಆಯೋಜಿಸಲಾಗಿದ್ದ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಸೂಡಿ ಜುಕ್ತಿ ಹಿರೇಮಠದ ಡಾಕ್ಟರ್ ಕೊಟ್ಟೂರ ಬಸವೇಶ್ವರ ಶಿವಾಚಾರ್ಯರು ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಶರಣ ಪಾಟೀಲ, ರವಿ ದಂಡಿನ, ರಾಜು ಕುರಡಗಿ ಮುಂತಾದವರು ಪಾಲ್ಗೊಂಡಿದ್ದರು.
ಅಂದ್ರೆ ಶ್ರೀ ಸುದರ್ಶನ ಚಕ್ರ ಹಿಂದೂ ಲೋಕ ಕಲ್ಯಾಣಾರ್ಥವಾಗಿ ದೀಪ ಆಗಮನವಾಗಿದ್ದು ಶ್ರೀ ಗಣೇಶನಿಗೆ ಮಂಗಳಾರತಿ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಬರಬೇಕು. ಈ ಕಾರ್ಯಕ್ರಮ ಸಂಪೂರ್ಣಗೊಳ್ಳುವ ಮಠ
ಹುಟ್ಟಿರುವಂತ ಕ್ಷೇತ್ರ ನಮ್ಮ ದೇಶ ಹುಟ್ಟಿದ್ದಾರೆ. ಒಂದಲ್ಲ ಎರಡಲ್ಲ, ನಾವು ಹೆಮ್ಮೆ ಪಡಬೇಕಾಗಿರುವಂತಹ ಅಂದ್ರೆ ಎಷ್ಟು ಗೌರವ ನಮಗೆ. ಕತೆ ಹೇಳಕ ನಾನಿಲ್ಲಿ ಬರಂಗಿಲ್ಲ. ಚೆನ್ನಾಗಿ ಬರೆಯುವಂತ ಕೆಲಸ ಮಾಡ್ತಂಗಳನ್ನ ನಿರರ್ಗಳವಾಗಿ ಬರೆಯುವಂತ ಕೆಲಸ ಶಾಸ್ತ್ರ ಇದೆಯೋ ನಮ್ಮ ಪ್ರತಿ ಅಂತ ನಾವು ತಿಳ್ಕೊಳ್ಬೇಕು.
प्रेम की गंगा बहाते चलो, से ज्योत जगाते चलो,
ಅವರನ್ನು ಕೂಡ ವೇದಿಕೆ ಆಗಮಿಸಬೇಕಂತೇಳಿ ನಾನು ವಿನಂತಿಸ್ಕೊಳ್ತೀನಿ. ಶ್ರೀಮತಿ ವಂದನಾ ವರ್ಣೇಕರ್ ಆಗಿ ರತ್ನ ಕುರ್ಗೋಡ್ ಅವರು ತಾಯಂದ್ರು ವೇದಿಕೆಗೆ ಆಗಮಿಸಬೇಕಂತ ವಿನಂತಿಸ್ಕೊಳ್ತೀನಿ. ನಾಗರಿಕರಲ್ಲಿ ಈ ಕಾರ್ಯಕ್ರಮ ಶ್ರೀ ಸುದರ್ಶನ ಚಕ್ರ ಯುವಕ ಮಂಡಳ ಹಿಂದೂ ವರ್ಷದ ಗಜಾನನೋತ್ಸವದ ಅಂಗವಾಗಿ ಲೋಕ ಕಲ್ಯಾಣಾರ್ಥವಾಗಿ ಲಕ್ಷ ದೀಪೋತ್ಸವದ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗ್ತಾ ಇದೆ.
ज्योत से ज्योत जगाते चलो, बहाते चलो। दुखी राह में आए जो भी प्रेम की गंगा बहाते, संगी साथी ईश्वर है रखवाला, जो धन मोती लुटाते चलो, बहाते चलो, ज्योत से ज्योत जगाते चलो, बहाते चलो, प्रेम की गंगा बहाती, छूट गया है किनारा। द्वार दया का दे दो कुछ तो सहारा।
ಸುದರ್ಶನ್ ಚಕ್ರ ಯುವ ಮಂಡಳ ಹಿಂದೂ ಮಹಾಗಣಪತಿ ಶ್ರೀಯುತ ಈ ಗಣಪತಿಯ ಕಾರ್ಯಕ್ರಮ 4ನೇ ವರ್ಷದ ಕಾರ್ಯಕ್ರಮ. ಪ್ರತಿ ವರ್ಷವೂ ಒಂದೊಂದು ಕಾರ್ಯಕ್ರಮ ಹೆಚ್ಚು ಮಾಡ್ತಾ ಇದು ಹೋಗ್ತಾ ಇದೀವಿ. ಅದಕ್ಕೆ ಈ ಕಾರ್ಯಕ್ರಮ ಮಾಡುವಾಗ ಎಲ್ಲರಿಗೂ ಗೊಂದಲ ಇರುತ್ತೆ. ಅದೇ ರೀತಿ ಈ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಮಾಡಬೇಕಾದ್ರೆ ನಮಗೂ ಸಾಕಷ್ಟು ಒಂದು ಭಯ ಇತ್ತು. ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗುತ್ತೋ ಇಲ್ಲ ಅಂತ ನಮಗೂ ಕೂಡ ಭಯ ಇತ್ತು. ಆದರೆ ಆ ವಿಘ್ನೇಶ್ವರನ ಆಶೀರ್ವಾದದಿಂದ ಇಂಥ ಭವ್ಯ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯವಾಗಿದೆ ಬಂಧುಗಳೇ. ಹಿಂದೂ ಮಹಾಗಣಪತಿಯ ವೇದಿಕೆಯಲ್ಲಿ ಸುಮಾರು 150ರಿಂದ 200 ಜನರಿಗೆ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಕಾರ್ಯಕ್ರಮ ಮಾಡ್ಕೊತ ಬಂದಿದ್ದೀವಿ ಬಂಧುಗಳೇ. ಪ್ರತಿ ಸಲನೂ 100-150 ಜನ ಶಸ್ತ್ರಚಿಕಿತ್ಸೆ ಮಾಡಿದ್ರು ಕೂಡ ಒಬ್ಬರು ಆಪರೇಷನ್ ಫೇಲ್ ಆಗಿಲ್ಲ, ಆ ಎಲ್ಲರೂ ಆಪರೇಷನ್ ಸಕ್ಸಸ್ ಆಗಿದೆ. ಅದಕ್ಕೆ ಕಾರಣ ಈ ಗಜಾನನ ಆಶೀರ್ವಾದ. ಇಂಥ ಒಂದು ದೊಡ್ಡ ಕಾರ್ಯಕ್ರಮ ಮಾಡಲಿಕ್ಕೆ ನಮಗೆಲ್ಲರ ಶಕ್ತಿ ಏನು ಅಂದ್ರೆ ಇಲ್ಲಿ ನೆರೆದುವಂತಹ ಜನ ಮತ್ತು ನಮ್ಮ ದಾನಿಗಳು, ಎಲ್ಲ ದಾನಿಗಳು ಮತ್ತು ನೀವೆಲ್ಲರ ಸಹಕಾರದಿಂದ ಇಂಥ ದೊಡ್ಡ ಕಾರ್ಯಕ್ರಮ ಮಾಡಾಕ್ಲಿಕ್ಕೆ ನಮಗೆಲ್ಲರಿಗೂ ಇಂಥ ಅವಕಾಶ ಸಿಕ್ಕಿದೆ. ನಿಮಗೆಲ್ಲರಿಗೂ ಸುದರ್ಶನ್ ಚಕ್ರ ಯುವಕ ಮಂಡಳ ಮತ್ತು ಹಿಂದೂ ಮಹಾಗಣಪತಿ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತೆ ಕಾರ್ಯಕ್ರಮದ ತುಂಬಾ ಲೇಟ್ ಆಗಿರೋದ್ರಿಂದ ನಾನು ಹೆಚ್ಚು ಮಾತಾಡೋದಿಲ್ಲ. ಪೂಜ್ಯರು ಆಶೀರ್ವಚನ ಇದೆ, ಇನ್ನು ಮುಖ್ಯ ಅತಿಥಿಗಳು ಮಾತಾಡೋರಿದ್ದಾರೆ. ಬಂಧುಗಳೇ, ಪ್ರತಿ ಕಾರ್ಯಕ್ರಮದಲ್ಲಿ ನೀವು ಎಲ್ಲರೂ ಸಹಕರಿಸ್ರಿ. ಇನ್ನೂ ಒಂದಲ್ಲ ಇನ್ನೂ 10 ಕಾರ್ಯಕ್ರಮ ಮಾಡಿ ನಿಮ್ಮ ಮುಂದೆ ಇಡ್ತೀವಿ. ನಿಮ್ಮ ಸಹಕಾರ ಹೀಗೆ ಇರಲಿ. ಸುದರ್ಶನ್ ಚಕ್ರ ಯುವ ಮಂಡಳ ಹಿಂದೂ ಮಹಾಗಣಪತಿಗೆ ನಿಮ್ಮ ಸಹಕಾರ ಹೀಗೆ ಇರಲಿ. ಇನ್ನೂ ಹೆಚ್ಚಿನ ಹೆಚ್ಚಿನ ಕಾರ್ಯಕ್ರಮ ಮಾಡ್ತೀವಿ ಅಂತ ಈ ಮೂಲಕ ನಿಮ್ಮನ್ನ ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಜೈ ಶ್ರೀರಾಮ್.
ಸ್ನೇಹಿತರೆ, ತಮಗೊಂದು ಗೊತ್ತಿರ್ಬೇಕು, ಹಿಂದೂ ಮಹಾಗಣಪತಿ ಇವತ್ತಿನ ದಿವಸ ಕರ್ನಾಟಕ ಅಲ್ಲ, ಈ ರಾಜ್ಯಗಳೆಲ್ಲ, ಈ ದೇಶ ಅಲ್ಲ, ದುಬೈ, ಸೌದಿ ಮತ್ತು ಕೆನಡಾ, ಅಮೆರಿಕದಲ್ಲಿ ಕೂಡ ಹಿಂದೂ ಮಹಾಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ರೆ ಅಂದ್ರೆ ಗಣಪತಿಯ ವರ್ಚಸ್ ಯಾವ ಲೆವೆಲ್ ಹವಾ ಹೋಗ್ತದೆ ಅನ್ನೋದು ತಾವು ಮನವರಿಕೆ ಮಾಡಬೇಕಾಗತ್ತೆ. ಇದ್ರ ಒಂದು ವಿಶೇಷವಾಗಿ ಹೇಳಬೇಕಾಗಿದೆ ನಾನು ನಿಮ್ಗೆ. ಯಾಕಪ್ಪ ಅಂತಂದ್ರೆ, ಹೋದ ವರ್ಷ ಇಲ್ಲಿ ನನ್ಗೆ ರಾಘವರೊಂದು ಫೋನ್ ಮಾಡಿದ್ರು, ಸರಂಜಿ ತಾವೆಲ್ಲಿದ್ದೀರಿ ಅಂತ. ಇಲ್ಲ, ನಾನು ಇಲ್ಲಿ ಮನೆಯಲ್ಲಿದ್ದೀನಿ ಅಂತಂದ. ದಯವಿಟ್ಟು ಒಂದು 5 ನಿಮಿಷ ಅಕ್ಕನ ಜೊತೆ ನೀವು ಬಂದು ಹೋಗ್ಬೇಕು ಅಂತ ನನಗೆ ಕೇಳ್ಕೊಂಡ್ರು.
ಏನಂತ ಏನ್ ಅರ್ಜೆಂಟ್ ಇಲ್ಲ, ನಮ್ದು ಗಣಪತಿ ಹಬ್ಬದ್ದು ಎಲ್ಲ ಒಂದು ಲೀಲಾವನ್ನ ಇಟ್ಟಿದೀವಿ, ದಯವಿಟ್ಟು ಬಂದು ಒಂದು ಏನಾರು ಒಂದು ಸ್ವೀಕರಿಸಿದ್ದೇವೆ, ಆ ಗಣಪತಿ ಪ್ರಸಾದನ ತಾವು ಸ್ವೀಕರಿಸಿ ಅಂತ ಕೇಳ್ಕೊಂಡಾಗ ನಾನು ನಮ್ಮ ಮನೆಯವರು ಎಚ್ಚೆತ್ತೆ ಇಲ್ದಲೆ ಯೋಚನೆ ಮಾಡದಲೆ ನಾವು ಬಂದ್ವಿ. ಬಂದು ಇಲ್ಲಿ ಎಲ್ಲ ಒಂದು ಧರ್ಮ ಸಭೆಯಲ್ಲಿ ಇರುವಂತ ಎಲ್ಲ ಮುಖ್ಯ ಅತಿಥಿಗಳು, ಸಮಿತಿಯವರು ಎಲ್ಲ ಕೂಡ ಕುತ್ಕೊಂಡಿದ್ರು. ನಾವೆಲ್ಲ ಸಾಕ್ಷಿಗಳಿಲ್ಲಿದ್ದಾರೆ. ಅಲ್ಲಿ ಕೇಳಿದ್ರು ಏನ್ ಮಾಡ್ಬೇಕು ಅಂತ. ಇಲ್ಲ, ನನ್ಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ, ನನಗೆ ಇದು ಹೇಗ್ ತಗೋಬೇಕಂತ. ಇಲ್ಲ ಸರ್, ಅವ್ರು ಕೂಗ್ತಾರೆ, ನೀವೇನೋ ಒಂದು ಹೇಳ್ಬೇಕಂದ್ರ. ಏನ ಇಲ್ಲ, ನೀವು ದೇವರಲ್ಲಿ ಬೇಡ್ಕೊಂಡು ಏನೋ ತಗೊಂಡು ಕೇಳಿದಾಗ, ನನಗಂದ್ರೆ ಬಹಳ ಒಬ್ಬ ದೈವ ಭಕ್ತ. ದೈವ ಅಂದ್ರೆ ಇವತ್ತು ನನ್ನ ಬ್ರಾಹ್ಮಣ ಮುಹೂರ್ತದಲ್ಲಿ ಎದ್ದು ಒಂದು ತಪಸ್ಸು ಮಾಡುವಂತ ರೀತಿ ನೀತಿ ನನ್ನ ಅರಿತುಕೊಂಡಿರುವಂತವನು, ದೇವರ ಬಗ್ಗೆ ಬಹಳ ಕಾಳಜಿ ಇರುವಂತವನು, ವ್ಯಕ್ತಿ ಎಲ್ಲ ಶ್ರದ್ಧೆ ಇದ್ದು ಕೂಡ ಒಂದೊಂದ್ಸಲ ಕೂಡ ಒಂದೊಂದು ರಾಕ್ಷಸ ಮನೋರಥಿ ನನ್ನ ಮೇಲೆ ಬಂದಾಗ ನಾ ದೇವ್ರ ಕೈನೂ ಮುಗಲ್ಲ. ಯಾಕಂದ್ರೆ ರಾಕ್ಷಸ ನನ್ನ ಮೇಲೆ ಬಂದಾಗ ನಾನು ತಂದೆ ತಾಯಿ ಕೂಡ ರೆಸ್ಪೆಕ್ಟ್ ಕೊಡಲ್ಲ. ಅದೇ ತಾನೇ ಇಲ್ಲಿರುವಂತದ್ದು ಈ ಭೂಮಿ ಮೇಲೆ. ಆದ್ರೆ ಅವತ್ತಿನ ಕಾಲಕ್ಕೆ ಪವಾಡ ಪುರುಷ ಗಣಪತಿ ಮಹಾರಾಜವರು ನಾನು ಕಣ್ ಮುಚ್ಚಿ ನಾನೇನೋ ಒಂದು ಹೇಳಿದೆ, ಅವ್ರು ಇನ್ನೊಬ್ರು ಯಾರೋ ಹೇಳಿದ್ರು, ನಾ ದೊಡ್ಡ ಅಮೌಂಟ್ ಹೇಳಿದೆ, ಅದನ್ನ ತೆಗೆದುಕೊಂಡು ನಾನು ಬೇಡ್ಕೊಂಡು ನಾನು ತೆಗೆದುಕೊಂಡೆ. ದೇವರಾಣಿಗೆ ಆ ಗಣಪತಿ ಮಹಾರಾಜರ ಆಣಿಗೂ ಕೂಡ ಆ ಕಡಗವನ್ನ ತೆಗೆದುಕೊಂಡು ನಾನು ಮನೆಗೆ ಹೋದೆ. ಒಂದೇ ವರ್ಷದಲ್ಲಿ ನನ್ನ ಗಂಡು ಮಗು ಗಣಪತಿ ಬುಧವಾರ ದಿನನೇ ಹುಟ್ಟಿದ. ಇದೇ ಹಿಂದೂ ಮಹಾಗಣಪತಿ. ಇವತ್ತು ಬಂದವರ ಲಕ್ಷ ದೀಪನ ಹಚ್ಚಿ ನಿಮ್ಗೆ ಏನು ಬೇಕಾದ್ರೂ ಕೇಳ್ಕೊಳ್ಳಿ. ಶರಣ್ ಪಟೇಲ್ ಸಾಕ್ಷಿ ಗ್ಯಾರಂಟಿ ನಾನು ಕೊಡ್ತೀನಿ. ಹಿಂದೂ ಮಹಾಗಣಪತಿ ಸದಸ್ಯರ ಗ್ಯಾರಂಟಿ ನಿಮ್ಗೆ ಗಣಪತಿ ಮಹಾರಾಜ್, ಹಿಂದೂ ಮಹಾಗಣಪತಿ ಅಷ್ಟು ಶ್ರೇಷ್ಠ, ಅಷ್ಟು ಗ್ಯಾರಂಟಿ. ನಿಮ್ಮ ಒಂದು ಅನುದಾನ ಏನು ಕೇಳ್ಕೊತೀರಿ ಅದಕ್ಕೆ ಗ್ಯಾರಂಟಿ ಆಶೀರ್ವಾದ ಮಾಡ್ತಾನೆ ಹಿಂದೂ ಮಹಾಗಣಪತಿ. ಇದು ನನ್ನ ಜೊತೆಗೆ ಕೂಡ ಇಲ್ಲಿ ಇರುವಂತ 3 ಜನ ಸದಸ್ಯರು ಕೂಡ ಪವಾಡ ಪುರುಷ ಗಣಪತಿ ಕೂಡ ಆಶೀರ್ವಾದ ಮಾಡಿದ್ದಾನೆ. ರಘುವು ಆಗಿದೆ, ಇನ್ನಿತರ ಒಬ್ಬರಿಗೂ ಕೂಡ ಆಗಿದೆ. ಇದು ಸತ್ಯ. ಆದ್ರೆ ನಿಮ್ ಭಕ್ತಿ ಕೂಡ ಅಷ್ಟೇ ಶ್ರೇಷ್ಠವಾಗಿರ್ಬೇಕು. ಅದ್ರ ಜೊತೆಗೆ ಇವತ್ತು ಉತ್ತರ ಕನ್ನಡ ಭಾಗದಲ್ಲಿ ಏನು ಅವತ್ತಿನ ಕಾಲಕ್ಕೆ ಇತಿಹಾಸ ಪೂರ್ವದಲ್ಲಿ, ಇತಿಹಾಸದಲ್ಲಿ ಸ್ವತಂತ್ರ ಕಾಲದಲ್ಲಿ ಬ್ರಿಟಿಷರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ಎಲ್ಲ ನಡೀತಿತ್ತು. 1919ರಲ್ಲಿ ಏಪ್ರಿಲ್ 13ನೇ ತಾರೀಕು ಅಮೃತ್ಸರಲ್ಲಿ ಜಾಲಿಯನ್ ವಾಲಾಬಾಗದಲ್ಲಿ ಅಮೃತ್ಸರ್ ಏನ್ ನಡೀತು ನಮ್ಗೆಲ್ಲ ಗೊತ್ತಿದೆ. ಅವತ್ತಿನ ದಿವಸ ಬ್ರಿಟಿಷರು ಒಂದು ಕಾನೂನನ್ನು ತೆಗೆದ್ರು. ಆ ಕಾನೂನು ಹೋರಾಟಕ್ಕಾಗಿ ನಮ್ಮ ಹಿಂದೂಗಳೆಲ್ಲ ಬಂದು ಇದು ತಪ್ಪು ಅಂತ ಹೇಳಿ ಹೋರಾಟ ಮಾಡಂತೇಳಿ ಒಂದು ತೋಟದ ಮೇಲೆ ಇದ್ದಾಗ ಅಲ್ಲಿ ಬ್ರಿಟಿಷರು ಏನು ಅವತ್ತು ಬ್ರಿಟಿಷ್ ಅಧಿಕಾರಿ ಅವ್ರನ್ನೆಲ್ಲ ಭಸ್ಮ ಮಾಡಿ ಸೂಟ್ ಮಾಡಂತ ಹೇಳಿದಾಗ ಅವತ್ತಿನ ದಿವಸ ಎಲ್ಲಾ ಬ್ರಿಟಿಷ್ ಅಧಿಕಾರಿಗಳು ಬಂದು ಅವತ್ತಿನ ದಿವಸ ನಮ್ಮಲ್ಲಿರುವಂತ ಎಲ್ಲ ಚಳವಳಿಗಾರರನ್ನ ಮತ್ತು ಹೋರಾಟಗಾರರನ್ನ, ಸ್ವತಂತ್ರ ಹೋರಾಟಗಾರನ್ನ ಗುಂಡಿಟ್ಟು 1000 ಜನರ ಸಾಯಿಸಿದ್ರು, ರಕ್ತ ಹೋಗ ಹಾರಿಸಿದ್ರು.
ಇದನ್ನ ನಾವು ಇತಿಹಾಸದ ವಿಚಾರಗಳನ್ನೆಲ್ಲ ಚರಿತ್ರೆನ ತಿಳ್ಕೋಬೇಕಾಗಿದೆ ಸ್ನೇಹಿತರೆ. ಗದಗಿನಲ್ಲಿರುವಂತವ್ರು ನನಗೆ ಗೊತ್ತು, ಗದಗಿನ ನಾಡು ಗಂಧ ಮೆಟ್ಟಿದ ನಾಡು. ಇವತ್ತು ಇಲ್ಲಿ ಇರುವಂತ ಎಲ್ಲರೂ ಕೂಡ ಇಲ್ಲಿ ಹೋರಾಟದಿಂದ ಬಂದಂತ ನಮ್ಗೆಲ್ಲ ಗೊತ್ತು. ಆದ್ರೆ ಆ ಹಳೆಯ ಸ್ವತಂತ್ರ ಹೋರಾಟದ ನೆನಪುಗಳನ್ನ ತಾವು ನೆನೆಸಬೇಕಾಗತ್ತೆ. ಅದರ ಒಂದು ಪೂರಕವಾಗಿ ಬಾಲ್ ಗಂಗಾಧರ್ ತಿಲಕ್ ಮತ್ತು ವೀರ್ ಸಾವರ್ಕರ್ ಅವರು ಏನು ಅವತ್ತು ಮಹಾರಾಷ್ಟ್ರದಲ್ಲಿ ಏನು ಅವತ್ತಿನ ದಿವಸ ಹೋರಾಟದಲ್ಲಿ ಅವತ್ತು ಗಣಪತಿ ಪ್ರತಿಷ್ಠಾಪನೆ ಮಾಡಿ ಹಿಂದೂಗಳು ನಾವೆಲ್ಲ ಮುಂದೆ ಅಂತೇಳಿ ಅವತ್ತು ಗಣಪತಿ ಪ್ರತಿಷ್ಠಾಪನೆ ಮಾಡಿ ಇವತ್ತಿನ ದಿವಸ ಲೋಕ ಕಲ್ಯಾಣಕ್ಕಾಗಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ನಾವೆಲ್ಲರೂ ಇವತ್ತು ಮಕ್ಕಳು ಇರ್ಬೋದು, ಮಹಿಳೆಯರು ಇರ್ಬೋದು, ಎಲ್ಲರೂ ಕೂಡ ಇವತ್ತು ಗಣಪತಿಯ ಪೂಜೆ ಮಾಡಿ ನಮ್ಮ ಲೋಕ ಕಲ್ಯಾಣಕ್ಕಾಗಿ ನಾವು ಇವತ್ತು ಪೂಜೆ ಶ್ರದ್ಧೆಯಿಂದ ಮಹಿಳೆಯರಿಂದ ಎಲ್ಲರೂ ಕೂಡ ನಾವು ಪೂಜೆಯನ್ನು ಸಲ್ಲಿಸ್ತಾ ಇರುವಂತದ್ದು. ಸ್ನೇಹಿತರೆ, ಇವತ್ತಿನ ದಿವಸ ಭಾರತ ದೇಶದಲ್ಲಿ ಇವತ್ತಿನ ದಿವಸ ಒಬ್ಬ ನಿಷ್ಠವಾದಂತ ಭಕ್ತ, ಹಿಂದೂ ಭಕ್ತ ಬೇಕಾಗಿದೆ. ಅದು ಮಾರ್ಕೆಟ್ ಅಲ್ಲಿ ಸಿಗ್ತಾ ಇಲ್ಲ, ಎಲ್ಲ ಡೂಪ್ಲಿಕೇಟ್ ಭಕ್ತರು ಸಿಗ್ತಾ ಇದ್ದಾರೆ. ಇವತ್ತು ಒಬ್ಬ ರಿಯಲ್ ಹೀರೋ ಬೇಕಾಗಿದೆ. ಹಾಗಾಗಿ ಇವತ್ತು ನೀವೆಲ್ಲ ಪ್ರತಿಜ್ಞೆ ಮಾಡಬೇಕಾಗಿದೆ ಗಣಪತಿ ಮುಂದೆ, ನಾನು ಈ ದೇಶಕ್ಕಾಗಿ ದುಡಿತೀನಿ, ಈ ದೇಶಕ್ಕಾಗಿ ಮಡಿತೀನಿ ಅಂತೇಳಿ ಇವತ್ತು ಲಕ್ಷ ದೀಪ ನಾವೇನು ದೀಪವನ್ನು ಹಚ್ಚಿ ಇವತ್ತು ಗಣಪತಿ ಮುಂದೆ ಪ್ರತಿಜ್ಞೆ ಮಾಡಿದ ಕರೆ ಅಂತಂದ್ರೆ ನಾವು ಈ ದೇಶಕ್ಕೆ ಅಲ್ಲ, ಈ ಪ್ರಪಂಚಕ್ಕೆ ವಿಶ್ವ ನಾಯಕ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ನಾವೆಲ್ಲರಿಗೂ ಕೂಡ ಒಂದಾಗುವಂತ ಸಮಯ ಬಂದಿದೆ ಸ್ನೇಹಿತರೆ. ಇವತ್ತು ಮಲಗುವಂತ ಸಮಯ ಅಲ್ಲ. ಇರುವ 24 ಗಂಟೆ ಮಲ್ಕೊಂಡು ಕೂತ್ಕೊಂಡ್ರೆ ದೇಶ ಹಾಳಾಗೋಗುತ್ತೆ ಸ್ನೇಹಿತರೆ. ನಮ್ಮ ಹಿರಿಯರು ಒಂದು ಕನಸನ್ನ ಕಂಡಿದ್ದಾರೆ, ಈ ಭಾರತ ದೇಶನ ಉಳಿಸಬೇಕಾಗಿದೆ. ಇವತ್ತು ಎಂತೆಂತ ಏಡು ಇವತ್ತು ಕಲಬೆರಕೆ ಸಿಕ್ಕಂಡಿ ಸಿಕ್ಕಾಂಬಣಿಗಳು ಇವತ್ತಿನ ದಿವಸ ಇವತ್ತು ಧರ್ಮಸ್ಥಳದಲ್ಲಿ ಏನ್ ನಡೆದಿದೆ ತಮ್ಗೆಲ್ಲ ಗೊತ್ತಿದೆ. ಇವತ್ತು ಅದಕ್ಕೆ ಕೋಟ್ಯಾಂತರ ಕೋಟಿ ದುಡ್ಡುಗಳನ್ನ, ಬಿಲಿಯನ್ಗಳ ದುಡ್ಡನ್ನು ಹೊರದೇಶದಿಂದ ಕಳಿಸಿ ಇವತ್ತು ನಮ್ಮಲ್ಲಿ ನಮ್ಮಲ್ಲಿ ದುಶ್ಮನಗಳನ್ನು ಮಾಡಿ, ನಮ್ಮ ನಮ್ಮಲ್ಲಿ ವಿಷಜಂತುಗಳನ್ನು ಮಾಡಿ, ನಮ್ಮ ನಮ್ಮಲ್ಲಿ ಗಲಾಟೆ ಮಾಡುವಂತ ಕೆಲಸಗಳನ್ನ ನಡೀತಾ ಇದೆ. ಧರ್ಮಸ್ಥಳದಾಗಂತ ಇನ್ನೊಂದ್ಸರಿ ಉದಾಹರಣೆ ನಮ್ಮಲ್ಲಿ ಆಗಬಾರ್ದು ಅಂದ್ರೆ ಇವತ್ತು ನಾವು ಹಿಂದೂ ಮಹಾಗಣಪತಿಯ ಒಂದು ಸನ್ನಿಧಿಯಲ್ಲಿ ತಾವು ಒಂದಾಗುವಂತ ಕೆಲಸಗಳನ್ನ ಮಾಡ್ಬೇಕಾಗದೆ. ಅಲ್ಲಿ ಏನೋ ಆಗ್ತದೆ ಅಂದ್ರೆ ಕಣ್ಣು ಮುಚ್ಕೊಂಡು ಕುತ್ಕೋಬೇಡಿ. ಇದು ಕುತ್ಕೊಳ್ಳುವಂತ ಸಮಯ ಅಲ್ಲ. ನಮ್ಮ ಹೆಣ್ಣು ಮಕ್ಕಳು ಓಡಾಡುವಂತ ಸಮಯದಲ್ಲಿ ಯಾರಾದ್ರೂ ಕಿಡಿಗಳೆಲ್ಲ ಏನೋ ಮಾಡಿದ್ರೆ ಅದಕ್ಕೆ ನಾನೇನಂದ್ರೆ ನನ್ನ ಸಹೋದರಿ, ನನ್ನ ಮನೆ ಹೆಣ್ಮಗಳು ಅಂತೇಳಿ ನೀವಲ್ಲಿ ಹೋರಾಟ ಮಾಡಿ ಯಾಕಂದ್ರೆ ಆದ್ರೆ ನಮ್ಮನ್ನು ಯಾರಿಗೂ ಹೇಳುತ್ತೆಮ್ಮಕ್ಕಾಗಲ್ಲ. ಆ ಸಿಕ್ಕಂಡಿ ಸಿಗಮಾಣಿಗಳು ಇವತ್ತು ನಮ್ಮ ಹಿಂದೂಗಳ ಕಾರ್ಯಕರ್ತನ ಸಾವಿಗೆ ಈಡಾಗ್ತಾ ಇದ್ದಾರೆ. ಆದ್ರೂ ಕೂಡ ಗದಗಿನವರು ಹೋರಾಟದಿಂದ ಬಂದಂತವ್ರು ಏನೋ ಸ್ವಲ್ಪ ವೈರಸ್ ಇರಲಿದೆ ರಘುವಂತರು ಇಂಥ ಗಣಪತಿಯ ಒಂದು ಪ್ರತಿಷ್ಠಾಪನೆ ನಿಮ್ನೆಲ್ಲ ಸ್ವಲ್ಪ ಇಂಜೆಕ್ಷನ್ ಕೊಡ್ತಾ ಇದ್ದಾರೆ. ಇಂತಹ ಇಂಜೆಕ್ಷನ್ಗಳು ಬೇಕಾಗಿದೆ ನಮಗೆ, ನಿಮ್ಗೆಲ್ಲ ಸಂಜೀವನಿ ಬೇಕಾಗಿದೆ, ಮಹಿಳೆಯರು ಮುಂದೆ ಬರಬೇಕಾಗಿದೆ.
ಹಾಗಾಗಿ ಸ್ನೇಹಿತರು, ನಾವೆಲ್ಲ ಒಂದಾಗಬೇಕಾಗಿದೆ, ಹಿಂದೂಗಳು ಒಂದಾಗಬೇಕಾಗಿದೆ. ಇದು ಹಿಂದೂ ಸಾಮ್ರಾಜ್ಯ ಮತ್ತೆ ಹಿಂದೂ ಹೃದಯ ಸಾಮ್ರಾಜ್ಯ ನಮ್ಮ ಶಿವಾಜಿ ಮಹಾರಾಜವರ ಕನಸು ಇವತ್ತು ಗದಗಿನಿಂದ ಹೋಗ್ಬೇಕಾಗಿದೆ ಸ್ನೇಹಿತರೆ. ಹಾಗಾಗಿ ಭಾರತಕ್ಕಾಗಿ ತಾವೆಲ್ಲರೂ ಕೂಡ ಇವತ್ತಿನಿಂದಲೇ ಯಾರು ಮಲಗದೆ ಈ ದೇಶಕ್ಕಾಗಿ ದುಡಿಯೋಣ, ದೇಶಕ್ಕಾಗಿ ಮಡಿಯೋಣ ಅಂತ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ. ಈ ಸಮಯದ ಅಭಯ ಕಡಿಮೆ ಇರೋದ್ರಿಂದ ಹಾಗಾಗಿ ಮುಂದಿನ ದಿನಗಳಲ್ಲಿ ನಾನು ನಿಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದೀನಿ. ಹಾಗಾಗಿ ನಾವು ಇವಾಗ ಭಕ್ತಿಯಿಂದ, ಭಕ್ತಿ ಪೂರ್ವದಿಂದ ನಾವೆಲ್ಲರೂ ಕೂಡ ಈ ಒಂದು ನಮ್ಮ ಏನು ಶ್ರದ್ಧೆಯ ಮಾತಾ ಭಗಿನಿಯರು ಬಂದಿದ್ರಿ, ನಮ್ಮ ಜ್ಯೇಷ್ಠ ಯುವ ನಾಯಕರುಗಳಿದ್ದೀರಿ, ಹಾಗೂ ಎಲ್ಲ ಹಿರಿಯರಿದ್ದೀರಿ, ಕಿರಿಯರಿದ್ದೀರಿ, ಎಲ್ಲರೂ ಕೂಡ ನಾವೆಲ್ಲ ಒಂದೇ ತಾಯಿ ಮಕ್ಕಳಂತೇಳಿ ಇವತ್ತು ಲಕ್ಷ ದೀಪೋತ್ಸವನ ಹಚ್ಚಿ ಈ ದೇವರಿಗೆ ನಾವು ಒಂದು ನಮಸ್ಕರಿಸಿ ಈ ಒಂದು ದೀಪ ಜ್ಯೋತಿನ ಬೆಳಗಿಸೋಣ ಅಂತ ಹೇಳಿ ನನ್ನ ಮಾತಿಗೆ ವಿದಾಯ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ದೇಶ ವಿದೇಶಿಗರು ಭಾರತೀಯರು ಹಬ್ಬ ಹರಿದಿನ ಮಾಡ್ತಾರ, ದಸರಾ ಮಾಡ್ತಾರ, ಹಾಗೂ ದೀಪಾವಳಿ ಆಚರಿಸ್ತಾರ, ಗಣಪತಿಯನ್ನ ಆಚರಿಸ್ತಾರ. ಇಂಥವೆಲ್ಲ ಮಾಡಿ ಭಾರತೀಯರು ಏನಾಗ್ಯಾರ ಅಂತೇಳಿ ಅನೇಕ ಜನ ಪ್ರಶ್ನೆ ಮಾಡ್ತಾರೆ ನಮ್ಮ ಹಬ್ಬ ಹರಿದಿನಗಳನ್ನು. ಇವತ್ತು ಅನೇಕ ಸಂಸ್ಕೃತಿ ಪರಂಪರೆಗಳು ಜಗತ್ತಿನಲ್ಲಿ ನಾಶ ಆಗಿವೆ. ಇವತ್ತು ಹಿಂದೂ ಸಂಸ್ಕೃತಿ, ಸನಾತನ ಸಂಸ್ಕೃತಿ ಇವತ್ತ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಇಡೀ ಜಗತ್ತಿನಲ್ಲಿ ಉತ್ಕೃಷ್ಟತೆಯನ್ನ ಸಾರ್ತಾ ಇದೆ. ಇವತ್ತ ಇಂಥ ಅನೇಕ ಪುಣ್ಯಾತ್ಮರು, ಮಹಾತ್ಮರು, ಪುಣ್ಯ ಪುರುಷರು, ಸ್ವಾಮೀಜಿಯವರು ಅವರು ಮಾಡಿದಂಥ ತ್ಯಾಗ, ಈ ಸಮಾಜಕ್ಕಾಗಿ ನೀಡಿದಂಥ ಕೊಡುಗೆಯಿಂದ ಇವತ್ತು ಭಾರತ ಬಲಿಷ್ಠವಾಗಿದೆ. ಇವತ್ತು ಭಾರತ ಜಗತ್ತಿನ 4 ಶ್ರೀಮಂತ ರಾಷ್ಟ್ರಗಳಲ್ಲಿ ಭಾರತ ಒಂದು ಅನ್ನೋದು ನಾವೆಲ್ಲ ಹೆಮ್ಮೆ ಪಡಬೇಕು, ನಾವೆಲ್ಲ ಹೆಮ್ಮೆ ಪಡಬೇಕು. ನಾವು ಭಾರತೀಯರು ನೀವೆಲ್ಲರೂ ಸಹಿತ ಇಡೀ ಜಗತ್ತಿನಲ್ಲಿ 4ನೇ ಶ್ರೀಮಂತರಂತ ಅನ್ಕೋಬಹುದು. ಯಾಕಂದ್ರೆ ಭಾರತ ಶ್ರೀಮಂತರಾದ್ರೆ ನಾವೆಲ್ಲರೂ ಶ್ರೀಮಂತರ. ಇವತ್ತು ಜಗತ್ತಿನಲ್ಲಿ ಭಾರತ 3ನೇ ಬಲಿಷ್ಠ ರಾಷ್ಟ್ರ. ಯಾಕಪ್ಪ ಅಂದ್ರ ನೋಡ್ಕೊಂತೀನಿ ಅನ್ನುವಂಥ ರೀತಿಯಲ್ಲಿ ಇವತ್ತು ಭಾರತ ಇಡೀ ಜಗತ್ತಿಗೆ ಒಂದು ಸಂದೇಶವನ್ನು ಕೊಡುವಂತ ರೀತಿಯಲ್ಲಿ ಬಲಿಷ್ಠವಾಗಿದೆ. ಆದ್ದರಿಂದ ನೀವೆಲ್ಲರೂ ಸಹಿತ, ನಾವೆಲ್ಲರೂ ಬಲಿಷ್ಠರು. ನಾವ್ಯಾರೂ ಸಹಿತ ನಾವು ವೀಕಲ್ಲ, ನಾವೆಲ್ಲ ಭಾರತೀಯರು ಶ್ರೇಷ್ಠರು, ಭಾರತೀಯರು ಬಲಿಷ್ಠರು. ಆ ರೀತಿ ಇವತ್ತು ಭಾರತದ ಬಗ್ಗೆ ಇಡೀ ಜಗತ್ತಿನವರು ಮಾತಾಡ್ತಾ ಇದ್ದಾರೆ. ನಮ್ಮ ಸಂಸ್ಕೃತಿ ಕಡೆ ಬಲಿಷ್ಠ ಆಗಿದೆ. ಇನ್ನು ನಮ್ಮ ಕಡೆ ಕರ್ನಾಟಕದಲ್ಲಿ, ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ನಾವೆಲ್ಲ ಸಂಸ್ಕೃತಿ ಬಗ್ಗೆ ಎದ್ದು ನಿಲ್ಬೇಕಾಗಿದೆ. ಇವತ್ತು ಮುಂದೆ ಬರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಯಾವುದೇ ಒಂದು ಹಿಂದೂ ಸಂಸ್ಕೃತಿಯ ಕಾರ್ಯಕ್ರಮಗಳಿದ್ರೆ, ಯಾವುದೇ ನಮ್ಮ ಪರಂಪರೆ ಇದ್ರೆ ತಾವೆಲ್ಲರೂ ಸಹಿತ ಒಗ್ಗೂಡಿ ಒಗ್ಗಟ್ಟಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಾಗ ನಮ್ಮ ಇನ್ನೂ ಸಹಿತ ಇಂಥ ಕಾರ್ಯಕ್ರಮಗಳ ಯಶಸ್ವಿಯನ್ನು ಮಾಡಕ್ ಸಾಧ್ಯತೆ. ಆದ್ದರಿಂದ ಈ ಕಾರ್ಯಕ್ರಮ ಮಾಡಿದಂಥ ಎಲ್ಲ ಸಂಘಟಕರಿಗೆ ವಿಶೇಷವಾಗಿ ಲಕ್ಷ ದೀಪವನ್ನು ಹಚ್ಚುವಂತ ನಿಮ್ಮೆಲ್ಲರ ಬಾಳಲ್ಲಿ ಬೆಳಗಲಿ, ನಮ್ಮೆಲ್ಲರ ಬಾಳು ಬೆಳಗಲಿ, ಗದಗಿನ ಜನತೆಯಲ್ಲಿ ಬಾಳಲ್ಲಿ ಮನೆಯಲ್ಲಿ ಬೆಳಕಾಗ್ಲಿ ಅಂತೇಳಿ ಹಚ್ಚುವಂತ ಲಕ್ಷ ದೀಪ ಯಶಸ್ವಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸಣೆ ಮಾಡಿ ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಮುಗಿಸ್ತೀನಿ ಅಂತ ಹೇಳ್ತೀನಿ. ತಮ್ಮೆಲ್ಲ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತಾ ಕಿ.
ದಯವಿಟ್ಟು ಎಲ್ಲ ತಾಯಂದ್ರು ಇಲ್ಲಿ ದೀಪ ಬೆಳಗಿದ ನಂತರ ಅಲ್ಲಿ ದೀಪವನ್ನ ಬೆಳಗಿಸಬೇಕು. ಎಲ್ರಿಗೂ ಅವಕಾಶ ಮಾಡಿಕೊಡ್ಬೇಕು ತಾಯಂದ್ರು. ದೀಪ ಬೆಳಗಿದ ನಂತರ ಕ್ಯಾಂಡಲ್ಗಳನ್ನ ಇನ್ನೊಬ್ಬರ ಕೈಗೆ ಹಸ್ತಾಂತರಿಸಬೇಕು. ಬೋಲೋ ಗಜಾನನ ಮಹಾರಾಜ್ ಕಿ, ಲಂಬೋದರ ಮಹಾರಾಜ್. ವಿನಂತಿಸ್ಕೊಳ್ತೀನಿ, ದೀಪ ಬೆಳಗುವಂತಹ ಜಾಗೆಯಲ್ಲಿ ಎಚ್ಚರಿಕೆಯನ್ನು ವಹಿಸಿ ಶಾಂತ ರೀತಿಯಿಂದ ಅತಿಥಿಗಳನ್ನ ಸತ್ಕರಿಸಲು ಸಮಿತಿಯ ಸದಸ್ಯರಿಗೆ ನಾನು ವಿನಂತಿಸ್ಕೊಳ್ತೀನಿ.
ಎಲ್ಲರೂ ದೀಪವನ್ನ ಬೆಳಗಿಸ್ತಾ ಇದ್ರಿ, ತುಂಬಾ ಖುಷಿ ಆಗ್ತಾ ಇದೆ ನೋಡ್ತಾ ಇದ್ರೆ. ಭದ್ರತೆಯಿಂದ ಮುಂದೆ ಹೋಗ್ಬೇಕು. ಮಹಿಳೆಯರು ಮಕ್ಕಳನ್ನ ಅಲ್ಲಿ ಕರ್ಕೊಂಡು ಹೋಗ್ಬೇಡ್ರಿ, ಒಳಗಡೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಡ್ರಿ. ಕಾರ್ಯಕರ್ತರು ಮತ್ತು ಸುದರ್ಶನ್ ಚಕ್ರ ಯುವಕ ಮಂಡಳ ಕಾರ್ಯಕರ್ತರು ವೇದಿಕೆ ಹತ್ರ ಬರ್ಬೇಕು. ಹಚ್ಚರು ಬಿಟ್ಟು ಆಮೇಲೆ ಹಚ್ಚರು ಬರ್ರಿ. ಮಹಿಳೆಯರು ಒಂದ್ ನಿಮಿಷ ಎಲ್ಲ ಯುವಕರು ಸೈಡ್ ಸರಿ, ಮಹಿಳೆಯರು ಮುಗಿದ ಕೂಡ ನಾವ್ ಹತ್ತನು.